ಎಲ್ಲ ಪತ್ರಿಕಾ ನಿಮ್ಮ ಮಿತ್ರರೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ ಈ ದಿನದ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು ಅಂದ್ರೆ, ನಾವು ನೀವೆಲ್ಲ ನೋಡ್ದಂಗೆ ಮೊನ್ನೆ ಜನವರಿ ಒಂಬತ್ತನೇ ತಾರೀಕು ನಮ್ಮ ರಾಜ್ಯದ ಎಲ್ಲಾ ದಿನಪತ್ರಿಕೆಗಳಲ್ಲಿ ಒಂದು ವಿಚಾರ ಬಂತು. ಅದು ಏನಂದ್ರೆ, ಸಚಿವಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ನೌಕರರು ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅವರ ಒಂದು ಸಂಘಟನೆಯ ಪರವಾಗಿ ಯಾರ ಅಧ್ಯಕ್ಷ ಯಾರೋ ಅವನು ರಮೇಶ ಸಂಗಾನ ಯಾರೋ ಅವನು ಅವನ ಒಂದು ಅಧ್ಯಕ್ಷತೆಯಲ್ಲಿ ಹೋಗಿ ಒಂದು ಮನವಿ ಪತ್ರ ಕೊಡ್ತಾರೆ. ಲೋಕಾಯುಕ್ತದಿಂದ ಎಲ್ಲಾ ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷ ಅವರ ಆಸ್ತಿ ವಿವರವನ್ನು ಸಲ್ಲಿಸಬೇಕು ಅಂತ ಒಂದು ತಿಳುವಳಿಕೆ ಪತ್ರನ ಕೊಡ್ತಾರೆ. ಆದ್ರೆ ಈ ಒಂದು ಸಂಘಟನೆ ನಾವು ಆಸ್ತಿ ಬಹಿರಂಗ ಮಾಡೋದಿಲ್ಲ, ನಮ್ಮನ್ ಕೇಳಬೇಡಿ, ಬರೀ ಭ್ರಷ್ಟಾಚಾರಿಗಳು ಮಾತ್ರ ಬಹಿರಂಗ ಮಾಡ್ಲಿ, ನಾವೆಲ್ಲ ಸಾಚರು ಅಂತ ಒಂದು ಮನವಿಯನ್ನ ಕೊಡ್ತಾರೆ. ಇದು ಎಷ್ಟು ಮಾತ್ರ ಸರಿ ನಮ್ಮ ಪ್ರಜಾಪ್ರಭುತ್ವದಲ್ಲಿ? ಈ ಸರ್ಕಾರಿ ನೌಕರರು ಯಾರು? ಇವರು ವ್ಯವಸ್ಥೆಯ ಒಂದು ಭಾಗನ ಅಥವಾ ಇವರೇ ಬೇರೆನಾ? ಇವರನ್ನೆಲ್ಲ ಸಾಕ್ತಾರವ್ರು ಯಾರು? ನಮ್ಮ ವ್ಯವಸ್ಥೆನ ಅಥವಾ ಅವರೇನಾ? ಇವರಿಗೆ ಸಂಬಳ, ಸಾರಿಗೆ ಎಲ್ಲಾ ಸವಲತ್ತುಗಳನ್ನ ಕೊಟ್ಟು ನಮ್ಮ ವ್ಯವಸ್ಥೆ ಸಾಕ್ತಾ ಇರುವಾಗ ಸರ್ಕಾರಿ ಆದೇಶದಂತೆ ಭ್ರಷ್ಟಾಚಾರನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ, ಭ್ರಷ್ಟಾಚಾರ ಕಡಿಮೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಸರ್ಕಾರಿ ಆದೇಶಗಳೆಲ್ಲ ಬಂದು ಪ್ರತಿಯೊಬ್ಬ ಜನಪ್ರತಿನಿಧಿ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಅವನು ಯಾರೇ ಆಗಿರಲಿ, ಸರ್ಕಾರಿ ನೌಕರ ಪ್ರತಿ ವರ್ಷ ಅವನ ಆಸ್ತಿ ವಿವರವನ್ನು ಸಲ್ಲಿಸಬೇಕು. ಅದು ಅಧಿಕೃತ ವೆಬ್ಸೈಟ್ ನಲ್ಲಿ ಅದನ್ನ ಹಾಕ್ಬೇಕು ಅಂತ ಒಂದು ಕಾನೂನಿದೆ. ಆದ್ರೆ ಇವರು ಯಾತಕ್ಕೋಸ್ಕರ ನಾವು ಬಹಿರಂಗ ಪಡಿಸಲ್ಲ ಅಂತ ಕೇಳ್ತಿದ್ದಾರೆ ಇವರು. ಇದಕ್ಕೆ ಕಾರಣ ಏನು? ಇವರೇನು ನಮ್ಮ ವ್ಯವಸ್ಥೆಯಲ್ಲಿ ಇರೋ ಇದ ಇರೋರಾ ಇಲ್ಲ ಬೇರೆ ಆಚೆ ಇರೋರಾ ಇವರು? ನಾವು ನೀವೆಲ್ಲ ನೋಡ್ತಾ ಇರೋಂಗೆ ಪ್ರತಿಯೊಂದು ಹಂತದಲ್ಲಿ ಒಂದು ಸರ್ಕಾರಿ ನೌಕರಿ ಆಗಲಿ, ಸರ್ಕಾರಿ ಸವಲತ್ತು ಪಡಿಬೇಕಾಗ್ಲಿ, ಒಂದು ಆಧಾರ್ ಕಾರ್ಡ್ ಅದು ಬಿ ಪಿ ಎಲ್ ಕಾರ್ಡ್ ತಗೊಬೇಕಾದ್ರೂ ಒಂದು ಜಾತಿ ಪ್ರಮಾಣ ಪತ್ರ ತಗೊಬೇಕಾದ್ರೆ ಭ್ರಷ್ಟಾಚಾರ ಇದೆ ಅಂತ ನಾವೆಲ್ಲ ಮಾತಾಡ್ತೀವಿ. ಈ ತರ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಪ್ರತಿ ವರ್ಷ ಇವರು ಇವರ ಆಸ್ತಿನ ಘೋಷಣೆ ಮಾಡೋದಕ್ಕೆ ಏನು ಕಷ್ಟ ಇವರಿಗೆ? ಕೆ ಪಿ ಎಸ್ ಸಿ ನೋಡಿದ್ರೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ, ಅರ್ಹರು ಕೆಲಸ ಸಿಕ್ಕಲ್ಲ. ಇನ್ನು ದುಡ್ಡಿದ್ರೆ ಮಾತ್ರ ಕೆಲಸ, ದುಡ್ಡಿದ್ದ ಮಾತ್ರ ಕೆಲಸ ಹೋಗ್ತಾನೆ, ಬಡಬಗ್ಗರು ಎಷ್ಟೇ ಓದಿದ್ರು ಅವ್ರ ಕೆಲಸ ಸಿಕ್ಕಲ್ಲ. ಇನ್ನೂ ಸುಮಾರು ವಿಚಾರಗಳಲ್ಲಿ ಈ ಸರ್ಕಾರಿ ನೌಕರರು ಇವತ್ತೇನು ಅದೇನೋ ಒಂದು ವೇತನ ಆಯೋಗಗಳ ಶಿಫಾರಸಿನ ಮೇರೆಗೆ ಸುಮಾರು ಸಂಬಳ ತಗೊಂತಾ ಇದ್ದಾರೆ. ಇವತ್ತು ಅವರು ಮಾಡ್ತಕ್ಕಂಥ ಕೆಲಸನ ಎಷ್ಟೋ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೌಕರರು ಕೇವಲ ಹನ್ನೆರಡು ಹದಿಮೂರು ಹದಿನೈದು ಸಾವಿರ ಸಂಬಳದಲ್ಲಿ ಇವರು ಮಾಡೋದಕ್ಕಿಂತ ಹೆಚ್ಚಿನ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಯಾವುದೇ ಒಂದು ಭದ್ರತೆ ಇಲ್ಲ.
ಅಂಥವ್ರನ್ನ ನಾವು ಕೇಳ್ತಾ ಇಲ್ಲ, ನೀವು ಆಸ್ತಿ ವಿವರ ಕೊಟ್ಟಸ್ರಪ್ಪ ನೀವು ಅಂತ. ಸರ್ಕಾರಿ ಸಂಬಳ ಪಡಿತಾರೋ ನೀವು, ನೀವು ಯಾಕೆ ಇದನ್ನು ವಿರೋಧ ಮಾಡ್ತಿದ್ದೀರಿ? ನಿಮಗೆ ಕಷ್ಟ ಏನು? ನಾವು ದಿನನಿತ್ಯ ನೋಡಿದ ಹಾಗೆ ಸುಮಾರು ಸಾಕಷ್ಟು ಈ ರಿಯಲ್ ಎಸ್ಟೇಟ್ ವ್ಯವಹಾರ ಏನ್ ನಡೆಯುತ್ತೆ, ಇನ್ನು ಬೇರೆ ಬೇರೆ ಹಣಕಾಸಿನ ವ್ಯವಹಾರ ಏನ್ ನಡೆಯುತ್ತೆ, ಅದರಲ್ಲಿ ಎಲ್ಲ ಇವರ ಬೇನಾಮಿಗಳೇ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ಎಲ್ಲ ಬೇನಾಮಿಗಳೇ. ಯಾಕೆ ಅಂದ್ರೆ ನಾವು ನೀವೆಲ್ಲ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ದಿನನಿತ್ಯದ ನಮ್ಮ ಒಂದು ಆಗು ಹೋಗುಗಳಿಗೆ ನಾವು ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ ಇವತ್ತು. ಈ ಸರ್ಕಾರಿ ನೌಕರ ಯಾರಿದ್ದಾರೆ, ಇವರ ಮಕ್ಕಳು ಮಕ್ಕಳು ಇವರ ಅವಲಂಬಿತರು ಯಾವ ಶಾಲೆಯಲ್ಲಿ ಓದ್ತಿದ್ರೆ ನಾವು ಕೇಳಕ್ ಹೋಗಲ್ಲ. ಎಷ್ಟು ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇಡೀ ರಾಜ್ಯದಲ್ಲಿ ಈ ಸರ್ಕಾರಿ ನೌಕರರಿಗೆ ಎರಡು ವಾರದ ಗಡುವನ್ನು ಕೊಡ್ತಾ ಇದ್ದೀವಿ ಇವತ್ತು ನಾವು. ಎರಡು ವಾರದ ಗಡುವಲ್ಲಿ ಇವರು ಸರ್ಕಾರಿ ಆದೇಶದ ಪ್ರಕಾರ ಇವರ ಆಸ್ತಿ ವಿವರಗಳನ್ನು ಸಲ್ಲಿಸದೆ ಹೋದರೆ ನಮ್ಮ krs ಪಕ್ಷದ ಸೈನಿಕರು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಟಮಟೆ ಚಳುವಳಿ ಟಮಟೆ ಚಳುವಳಿ ಮಾಡ್ತಾ ಇವ್ರು ಯಾರು ಭ್ರಷ್ಟಾಚಾರದಲ್ಲಿ ಇದ್ದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ, ಅವರು ನಿಯತ್ತಾಗಿದ್ರೆ ಅವ್ರ ಆಸ್ತಿ ವಿವರ ಸಲ್ಲಿಸ್ತೀವಿ, ನಾವು ಅದ್ರ ಬಗ್ಗೆ ಏನು ಕೇಳಕ್ ಹೋಗಲ್ಲ ಅಂತ ಹೇಳ್ತಾ ನಮ್ಮ krs ಪಕ್ಷದ ಆಗ್ರಹ ಅಷ್ಟೇ, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿ ಹಾಗೂ ಪ್ರತಿಯೊಬ್ಬ ಸರ್ಕಾರಿ ನೌಕರ ಅವರ ಆದೇಶ, ಸರ್ಕಾರಿ ಸುತ್ತೋಲೆಗಳ ಆದೇಶದ ಮೇರೆಗೆ ಅವರು ಪ್ರತಿ ವರ್ಷ ಅವರ ಆಸ್ತಿ ವಿವರ ಸಲ್ಲಿಸ್ಬೇಕು. ಇದು ನಮ್ಮ ಆಗ್ರಹ. ಇದನ್ನ ಇದಾಗಲೇ ಈ ಒಂದು ಸುದ್ದಿ ಪ್ರಸಾರ ಆಗಿದ್ದು ಜನವರಿ ಒಂಬತ್ತನೇ ತಾರೀಕು ನಮ್ಗೆ ನಿಮ್ಗೆಲ್ಲ ಗೊತ್ತಾಗಿದ್ದು ಅನ್ಕೊಂತೀನಿ. ಇದುವರೆಗೆ ಯಾವುದೇ ಒಂದು ರಾಜಕೀಯ ಪಕ್ಷ ಇದನ್ನ ಯಾರು ಇದುವರೆಗೂ ವಿರೋಧ ಮಾಡಿಲ್ಲ. ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು, ನಮ್ಮ karnataka ದಲ್ಲಿ ಇರ್ತಕ್ಕಂಥ ಯಾವುದೇ ರಾಜಕೀಯ ಪಕ್ಷ ಇದುವರೆಗೂ ಈ ಒಂದು ವಿಚಾರದ ಬಗ್ಗೆ ಇದುವರೆಗೆ ವಿರೋಧ ವ್ಯಕ್ತಪಡಿಸಿಲ್ಲ. ಅಂದ್ರೆ ಇವರು ಅದರಲ್ಲಿ ಶಾಮೀಲಾಗಿದ್ದಾರೆ ಅಂತಾನೆ ಅರ್ಥ. ನಮ್ಮ krs ಪಕ್ಷ ಇದೇನು ನಾವು ಎರಡು ವಾರದ ಗಡುವನ್ನ ಕೊಡ್ತಾ ಇದ್ದೀವಿ. ಎರಡು ವಾರದ ಗಡುವು ಮುಗಿದ ಮೇಲೆ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಯ ಮನೆ, ಸರ್ಕಾರಿ ಅಧಿಕಾರಿಯ ಕಚೇರಿ ಹಾಗೂ ಸರ್ಕಾರದ ವಿಧಾನಸೌಧ ಆಗಿರ್ಬೋದು, ಅಲ್ಲಿ ತಮಟೆ ಚಳವಳಿ ಮಾಡ್ತಾ ಇವರನ್ನ ಎಚ್ಚರಿಸೋ ಕೆಲಸ ಮಾಡ್ತೀವಿ.